ಮಲೆಮಹದೇಶ್ವರ ವನ್ಯಜೀವಿ ವಿಭಾಗದಲ್ಲಿ 5 ಹುಲಿಗಳ ದಾರುಣ ಸಾವಿನ ಪ್ರಕರಣ ಏನಿತ್ತು, ಅವುಗಳ ಅಂತ್ಯಕ್ರಿಯೆ ಈಗ ನಡೀತಾ ಇರ್ತಕ್ಕಂಥದ್ದು ನೀವು ಇಲ್ಲಿ ಗಮನಿಸ್ಬೋದು. ಸ್ಥಳದಲ್ಲಿ ಈಗ ಏನು ಒಂದೇ ಜಾಗದಲ್ಲಿ 5 ಹುಲಿಗಳು ಸತ್ತು ಬಿದ್ದಿದ್ವು, ಅವುಗಳ ಅಂತ್ಯ ಸಂಸ್ಕಾರ ಈಗ ನೆರವೇರ್ತಾ ಇದೆ. ಚಿತೆಗೆ ಬೆಂಕಿ ಇಡೋದ್ರ ಮೂಲಕವಾಗಿ ಈ ಒಂದು ಅಂತ್ಯ ಸಂಸ್ಕಾರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಖುದ್ದು ಅರಣ್ಯ ಸಚಿವರಾಗಿರ್ತಕ್ಕಂತಹ ಈಶ್ವರ್ ಖಂಡ್ರೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಒಂದು ಸ್ಥಳ ಏನಿದೆ, ಈ ಒಂದು ಸ್ಥಳದಲ್ಲಿ 3 ದಿನಗಳ ಹಿಂದೆ ಸತ್ತು ಬಿದ್ದಿದ್ದಂಥ ಹಸು ಏನಿತ್ತು, ಆ ಹಸುವನ್ನ ತಿಂದಂಥ ಹುಲಿಗಳು ಅದೇ ಸ್ಥಳದಲ್ಲಿ ಮೃತಪಟ್ಟಿದ್ವು. ತಾಯಿ ಹುಲಿ ಅದೇ ರೀತಿಯಾಗಿ ಅದರ 4 ಮರಿ ಹುಲಿಗಳೇನಿದ್ವು ಅವುಗಳು ಸಿತ್ತ ಬಿದ್ದಿರ್ತಕ್ಕಂಥದ್ದು. ಅಂದ್ರೆ ಏನು ಹುಲಿ ಹಸುವನ್ನ ಕೊಂದಿತ್ತು, ಆ ಕೊಂದಿದ್ದಂತಹ ಹಸುವಿನ ದೇಹಕ್ಕೆ ವಿಷವನ್ನ ಸಿಂಪಡಣೆ ಮಾಡಿರೋ ಕಾರಣಕ್ಕಾಗಿ ಕೂಡ ಆ ವಿಷ ಸಿಂಪಡಣೆ ಆಗಿದ್ದಂತಹ ಹಸುವಿನ ಮಾಂಸವನ್ನ ತಿಂದಿರ್ತಕ್ಕಂಥ ಹುಲಿಗಳು ಸ್ಥಳದಲ್ಲೇ ಕೂಡ ಮೃತಪಟ್ಟಿದ್ವು. ಇದು ತನಿಖೆಯ ಪ್ರಾಥಮಿಕ ಹಂತದಲ್ಲೂ ಕೂಡ ಸಂಪೂರ್ಣವಾಗಿ ಗೊತ್ತಾಗಿತ್ತು. ಯಾಕಂದ್ರೆ ಈಗಾಗಲೇ ಕೂಡ ಅಧಿಕಾರಿಗಳು ಕೂಡ ಹೇಳಿದ್ರು, ಆ ಒಂದು ಹಸು ಏನಿತ್ತು, ಮೃತಪಟ್ಟಿರುವಂಥ ಹಸು ಏನಿತ್ತು, ಹಸುವಿನ ಮೈ ಮೇಲೆ ಮೇಲ್ಭಾಗದಲ್ಲೂ ಕೂಡ ವಿಷದ ಅಂಶಗಳು ಪತ್ತೆಯಾಗಿರ್ತಕ್ಕಂಥದ್ದನ್ನ ಅಧಿಕಾರಿಗಳು ಐಡೆಂಟಿಫೈ ಮಾಡಿದ್ರು. ಅದೇ ರೀತಿಯಾಗಿ ಆ ಒಂದು ಮಾಂಸವನ್ನು, ಹಸುವಿನ ಮಾಂಸವನ್ನು ತಿಂದಂತಹ ಆ ಹುಲಿಗಳೇನಿದ್ವು, ಆ ಹುಲಿಗಳು ದೇಹದಲ್ಲೂ ಕೂಡ ವಿಷಕಾರಿ ಅಂಶಗಳು ಪತ್ತೆಯಾಗಿರ್ತಕ್ಕಂಥದ್ದನ್ನ ಅಧಿಕಾರಿಗಳು ಈಗಾಗಲೇ ಕೂಡ ಹೇಳಿದ್ರು. ಈಗಾಗಲೇ ಕೂಡ ಈ ಒಂದು ಆ ಹುಲಿಗಳ ಅಂತ್ಯ ಸಂಸ್ಕಾರವನ್ನು ನೋಡ್ಲಿಕ್ಕೂ ಕೂಡ ಸಾಕಷ್ಟು ಜನ ಸ್ಥಳೀಯರು ನೆರೆದಿರ್ತಕ್ಕಂಥದ್ದನ್ನು ನಾವು ಕೂಡ ಇಲ್ಲಿ ಗಮನಿಸಬಹುದು. ಯಾಕಂತ ಹೇಳಿದ್ರೆ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಯಾವ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಒಂದು ಘಟನೆ, ಒಂದೇ ಬಾರಿಗೆ 5-5 ಹುಲಿಗಳು ಸಾವನ್ನಪ್ಪಿದಂಥ ಘಟನೆಗಳು ಆಗಿರಲಿಲ್ಲ. ಆದರೆ ಇಂಥದ್ದೊಂದು ದಾರುಣ ಘಟನೆ ಏನಾಗಿತ್ತು, ಆ ಒಂದು ಘಟನೆಯಿಂದ ಜನರು ಕೂಡ ಶಾಕ್ ಆಗಿದ್ದಾರೆ, ಅರಣ್ಯ ಸಿಬ್ಬಂದಿಗಳಿಗೂ ಕೂಡ ಅದು ಒಂದು ರೀತಿಯಲ್ಲಿ ಶಾಕ್ ಆಗಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಏನೋ ಅರಣ್ಯ ಸಚಿವರು ಕೂಡ ಹೇಳ್ತಾ ಇರುವಂಥದ್ದು, ಈ ಒಂದು ಘಟನೆ ಏನಿದೆ ಇದನ್ನ ಕೂಲಂಕುಷವಾಗಿ ತನಿಖೆಯನ್ನ ಮಾಡಲಿಕ್ಕೆ ಕೂಡ ಮುಂದಾಗಿರುವಂಥದ್ದು. ತನಿಖಾ ಹಂತದಲ್ಲಿ ಈಗ ಯಾವುದೇ ವಿಚಾರವನ್ನ ಹೇಳದೇ ಇದ್ರೂ ಕೂಡ FSLಗೆ ಈಗ ಸಂಪೂರ್ಣವಾಗಿ ತನಿಖೆ ಎಲ್ಲ ಅಂದ್ರೆ ಮೃತದೇಹದ ಅಂಗಾಂಗಗಳನ್ನ ಕೂಡ ಕಳಿಸಿರ್ತಕ್ಕಂಥದ್ದು. ಇನ್ನು 3-4 ದಿನಗಳಲ್ಲಿ ಸಂಪೂರ್ಣವಾಗಿ ಅದರ ಒಂದು ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ಬಂದಾದ ನಂತರದಲ್ಲಿ ಈ ಒಂದು ಘಟನೆಗೆ ಕಾರಣವಾಗಿರ್ತಕ್ಕಂಥವ್ರನ್ನ ಶಿಕ್ಷಿಸುವಂತ ಕೆಲಸ ಆಗತ್ತೆ ಅನ್ನೋದನ್ನ ಅರಣ್ಯ ಸಚಿವರು ಕೂಡ ಹೇಳ್ತಾ ಇದ್ರು. ಅಂದ್ರೆ ಈ ಒಂದು ಸ್ಥಳದಲ್ಲಿ ಓಡಾಟವನ್ನ ಮಾಡಿರ್ತಕ್ಕಂಥ ಜನರ ಚಲನವಲನ ಏನಿದೆ ಅದನ್ನು ಕೂಡ ಗಮನಿಸಲಾಗ್ತಾ ಇದೆ. ಅಂದ್ರೆ ಕಳೆದ 4-5 ದಿನಗಳಿಂದ ಇಲ್ಲಿ ಓಡಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೊಬೈಲ್ ಟವರ್ ಲೊಕೇಶನ್ ಆಧಾರದ ಮೇಲೂ ಕೂಡ ಅವರನ್ನ ಪತ್ತೆ ಹಚ್ಚುವಂತ ಕೆಲಸ ಕೂಡ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿರುವಂಥದ್ದು. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಅರಣ್ಯ ಸಿಬ್ಬಂದಿಗಳ ನಿರ್ಲಕ್ಷ್ಯ ಆಗಿದ್ರೂ ಕೂಡ ಅವರ ವಿರುದ್ಧವೂ ಕೂಡ ಕಠಿಣವಾದಂತಹ ಕ್ರಮ ಆಗುತ್ತೆ ಅನ್ನುವಂಥ ಮಾತನ್ನ ಈಗ ಸಚಿವರು ಹೇಳ್ತಾ ಇದ್ರು. ನಾವಿಲ್ಲಿ ಗಮನಿಸ್ಬೋದು, ಇದೊಂದು ದಟ್ಟ ಅರಣ್ಯ, ಒಂದು ಕೂಗಳತೆ ದೂರದಲ್ಲೇ ಕೂಡ ರಸ್ತೆ ಇರ್ತಕ್ಕಂಥದ್ದು, ಕೇವಲ 50 ಮೀಟರ್ನ ಅಂತರದಲ್ಲಿ ರಸ್ತೆ ಇರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ 5 ಹುಲಿಗಳು ಸತ್ತು ಬಿದ್ದಿವೆ. 3 ದಿನಗಳಾದರೂ ಕೂಡ ಅವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ಸಿಬ್ಬಂದಿಗಳು ಬರ್ತಿರ್ಲಿಲ್ವಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಅಂತಹ ಪ್ರಶ್ನೆಗಳು ಇನ್ನೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಇಡೀ ಈ ಒಂದು ದಾರುಣ ಘಟನೆಗೆ ಕಾರಣ ಆಗಿರ್ತಕ್ಕಂಥವರ ಸುಳಿವು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಆದಷ್ಟು ಬೇಗ ಅಂತಹ ಏನು ಕಿಡಿಗೇಡಿಗಳಿದ್ರು ಅವರ ಪತ್ತೆ ಆಗಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದೇ ಕೂಡ ನಮ್ಮ ಒತ್ತಾಯ ಆಗಿದೆ. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜು ಜೊತೆ Madhu M Chinkuruli, Asianet Suvarna News, Chamarajanagar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.